ನಾವು ಕಾರ್ಯಕ್ರಮಕ್ಕೆ ಬಹಳ ಬೇಗ ಬಂದಾಗ್ಯೂ ಕೂಡ ನಾವು ಈ ಕಾರ್ಯಕ್ರಮದಲ್ಲಿ ಅನಿವಾರ್ಯವಾಗಿ ಬೇಗ ಹೋಗಬೇಕಾಗ್ತದೆ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಭದ್ರಾ ಮೇಲ್ದಂಡೆ ಯೋಜನೆ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಯೋಜನೆ ಇವತ್ತು ಹುಳಿಯಾರು ಹೋಬಳಿಗೆ ಒಂದು ವರದಾನ ರೂಪದಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಆ ಯೋಜನೆ ಸಾಕಾರಗೊಳ್ಳೋದಕ್ಕೆ ಇವತ್ತು ನಾನು ಈ ಭಾಗದಲ್ಲಿ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ, ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಆ ಯೋಜನೆ ಇವತ್ತು ಸಾಕಾರಗೊಳ್ಳೋದಕ್ಕೆ ಸಾಧ್ಯವಾಯಿತು. ಇವತ್ತು ಕಾಮಗಾರಿ ನಡೆಯುವಂತ ಸಂದರ್ಭದಲ್ಲಿ ಮಂದಗತಿಯಲ್ಲಿ ಕಾಮಗಾರಿ ನಡೀತಾ ಇದೆ. ಆ ಕಾಮಗಾರಿಯನ್ನ ವೇಗವನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಕೂಡ ಈಗ ಇಲ್ಲಿ ಹತ್ರದಲ್ಲಿ ನಮ್ಮ ಒಂದು ನಾಲೆ ವೀಕ್ಷಣೆಗೋಸ್ಕರ ಬರ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ನಾನು ಸುರೇಶ್ ಬಾಬು ಇಬ್ಬರು ಹೋಗ್ಬೇಕಾಗಿರೋದ್ರಿಂದ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಆದ್ರೆ ಒಂದಂತೂ ಸಮಾಧಾನ, ಒಂದು ಈ ಸೇವಾಲಾಲ್ ಜಯಂತ್ಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಬಹಳ ಸಂಭ್ರಮದಿಂದ ನೀವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ. ಇವತ್ತು ನಿಮ್ಮೆಲ್ಲರ ಬಯಕೆಯಂತೆ ನಿಮ್ಮವರೇ ಆಗಿರ್ತಕ್ಕಂಥ ರುದ್ರಪ್ಪ ಲಮಾಣಿಯವರನ್ನ ಸನ್ಮಾನ ಮಾಡಬೇಕು, ಅವ್ರ ಮಾತು ಕೇಳಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ಆಸೆಯಾಗಿದೆ. ಆ ಕಾರಣಕ್ಕೋಸ್ಕರ ನಾವು ಹೆಚ್ಚು ಮತ್ತೆ ಸಮಯವನ್ನು ತೆಗೆದುಕೊಂಡಲೆ ಇವತ್ತು ನಾವು ಅಜ್ಜಂಪುರಕ್ಕೆ ಹೋಗ್ಬೇಕಾಗಿದೆ. ಹೋಗೋದಕ್ಕೆ ಅನುಮತಿಯನ್ನು ಕೊಡಬೇಕು ಅಂತ ಹೇಳಿದ ಜೊತೆಗೆ ನಮ್ಗೆ ಈ ಕಾರ್ಯಕ್ರಮದಲ್ಲಿ ಹುಳಿಯಾರು ಹೋಬಳಿನಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದ್ರೆ ನಮಗೆ ಆಗಿರ್ತಕ್ಕಂಥ ನಮ್ಮದೇ ಆದಂತ ಒಂದು ರೀತಿಯಾದಂಥ ಸಂತೋಷ ಇರ್ತದೆ. ಅದರಲ್ಲೂ ಕೂಡ ಇವತ್ತು ಸೇವಾಲಾಲ್ ಸಮಿತಿಯ ಆಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಬರೋದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಅನಿಸ್ತದೆ. ಕಾರಣ ಏನಂದ್ರೆ, ನಾನು ಈ ಭಾಗದಲ್ಲಿ ಶಾಸಕರಾಗಿ ಮಂತ್ರಿಯಾಗಿ ಸುಮಾರು 6 ಚುನಾವಣೆಗಳನ್ನು ಎದುರಿಸಬೇಕಾದಾಗ ಎಲ್ಲ ಚುನಾವಣೆ ಸಂದರ್ಭದಲ್ಲೂ ಕೂಡ ನನಗೆ ರಕ್ಷಣೆಯನ್ನು ಕೊಟ್ಟು ಜೊತೆ ಜೊತೆಯಲ್ಲಿ ನಿಂತು ಸಹಾಯವನ್ನು ಮಾಡಿದಂಥವ್ರು ಅಂತ ಹೇಳಿದ್ರೆ ಲಂಬಾಣಿ ಸಮಾಜದ ಇವತ್ತು ಮುಖಂಡರುಗಳು ಮತ್ತು ಇವತ್ತು ಬಂಧುಗಳು ಮತ್ತು ಭಗಿನಿಯರು. ಹಾಗಾಗಿ ನಮಗೂ ನಿಮಗೂ ಇರ್ತಕ್ಕಂಥ ಒಂದು ಅವಿನಾಭಾವ ಸಂಬಂಧ. ನಾವು ಆ ಕಾರಣದಿಂದಲೇ ಸಿರಾದಲ್ಲಿ ನಾನು ಸಿರಾ ಕ್ಷೇತ್ರಕ್ಕೆ ಹೋದ ಮೇಲೆ ಅಲ್ಲಿ ಸೇವಾಲಾಲ್ ಭವನವನ್ನು ಕೂಡ ನಾವು ಕಟ್ಟಿದ್ದೇವೆ. ಸೇವಾಲಾಲ್ ಭವನವನ್ನು ಕಟ್ಟೋದಕ್ಕೂ ಕೂಡ ಜಾಗವನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡಿದ್ದೇವೆ. ಆದ್ರೆ ಎಲ್ಲ ಒಂದು ಕಡೆಗೆ ಈಗ ನಾವೆಲ್ಲ ಒಂದು ಕಡೆ ಸುರೇಶ್ ಬಾಬುರವರು, ನಾವೆಲ್ಲರೂ, ಕಿರಣ್ ಕುಮಾರ್, ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಈ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೊಂದಿರತಕ್ಕಂಥ ಈ ಸಮುದಾಯಕ್ಕೆ ಒಂದು ಶಾಶ್ವತವಾದಂತ ಇವತ್ತು ನಮಗೆ ಒಂದು ನೆಲೆ ಇಲ್ಲದೆ ಇರ್ತಕ್ಕಂಥದ್ದು ಮತ್ತು ಆ ಭವನವನ್ನ ಕಟ್ಟಬೇಕಾದಾಗ ಸ್ವಲ್ಪ ಕಷ್ಟ ಆಗ್ತದೆ. ಅದೇನೇ ಆದ್ರೂ ಸಹಿತ ಇವತ್ತು ನಾನು ಸುರೇಶ್ ಬಾಬುರವರು, ಕಿರಣ್ ಕುಮಾರ್, ನಾವೆಲ್ಲರೂ ಕೂಡ ಯೋಚನೆ ಮಾಡಿದ್ರೆ ದಾರಿ ಮಾರ್ಗ ಇದೆ. ಇವತ್ತು ಯಾವ್ದಾದ್ರು ರೀತಿಯಲ್ಲಿ ಕೂಡ 1 ಎಕರೆ ಜಮೀನ ಕೊಂಡಾದ್ರೂ ಸಹಿತ ಕೊಡ್ತಾ.
ಅಂತ ಕೆಲಸವನ್ನು ಮಾಡಿ ಒಂದು ಸೇವಾಲಾಲ್ ಭವನವನ್ನ ಕಟ್ಟುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡೋಣ ಮತ್ತು ನಮ್ಮ ಅಧಿಕಾರದ ಅವಧಿಯಲ್ಲಿ ಆ ಕಾಮಗಾರಿಯನ್ನು ಮುಗಿಸಿ ಜನಗಳಿಗೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡಬೇಕು ಅಂತ ಸದಾ ಅಭಿಪ್ರಾಯ ನಮ್ದು ಆಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಸರ್ಕಾರ ಅನೇಕ ರೀತಿಯಾದಂತ ಕಾರ್ಯಕ್ರಮಗಳನ್ನು ರೂಪಿಸಿದೆ. ಇವತ್ತು ನಮಗೆ ಈ ಸಮುದಾಯ ಇವತ್ತು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ಏನು ಅಂತಕ್ಕಂಥದ್ದು ಎಲ್ಲದೂ ಕೂಡ ಅರಿವಿರ್ತಕ್ಕಂಥದ್ದು. ಇವತ್ತು ಸೇವಾಲಾಲ್ ಜಯಂತಿಯ ಅಂಗವಾಗಿ ಸೇರಿರ್ಬೇಕಾದಾಗ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ಇವತ್ತು ಚಿಂತನೆ ಮಾಡಬೇಕಾಗ್ತದೆ. ಆದ್ರೆ ಎಲ್ಲದನ್ನೂ ಕೂಡ ಮಾತಾಡೋದಕ್ಕೆ ಸಮಯಾವಕಾಶ ಇಲ್ಲದೇ ಇರೋದ್ರಿಂದ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಬಹುಶಃ ನಾವು ಎಲ್ಲ ಒಂದು ಕಡೆಗೆ ಈ ಪ್ರದೇಶದಲ್ಲಿ ನೀರಾವರಿ ಕ್ಷೇತ್ರವನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನಿರ್ವಿವಾದ ಮತ್ತು ಎಲ್ಲರ ಅಭಿಪ್ರಾಯನೂ ಕೂಡ ಆಗಿದೆ. ಅದರ ಜೊತೆಗೆ ಈ ಸಮುದಾಯಕ್ಕೆ ಕಲ್ಯಾಣಕ್ಕೋಸ್ಕರ ಇವತ್ತು ಭವನವನ್ನ ಕಟ್ಟತಕ್ಕಂಥದಕ್ಕೆ ನಾವು ಕಂಕಣಬದ್ಧರಾಗಿ ನಾವೆಲ್ಲರೂ ಕೂಡಿ ದುಡಿಯೋಣ ಅಂತಕ್ಕಂಥ ಮಾತನ್ನ ಹೇಳಿ ಕಟ್ಟೋದಕ್ಕೆ ನಾವು ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನ ನೀಡಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ಮಾಡಿ, ಮತ್ತು ಈ ನನಗೆ ಒಂದು ಅಂದ್ರೆ ಈ 21ನೇ ಶತಮಾನದಲ್ಲೂ ಕೂಡ ಈ ಸಮಾಜದಲ್ಲಿ ಈ ರೀತಿ ಪೇಟ ಹಾಕೋದು ಇದನ್ನೆಲ್ಲ ನೋಡಿದಾಗ ನಮಗೆ ಒಂದು ರೀತಿಯಲ್ಲಿ ಇದು ತೆಗೆದಾಕಕ್ಕೆ ಮನಸ್ಸು ಬರ್ತಾ ಇಲ್ಲ. ಆ ರೀತಿಯಾಗಿರ್ತಕ್ಕಂಥ ರೀತಿಯಲ್ಲಿ ವೇಷಭೂಷಣಗಳನ್ನ ಮಾಡ್ತಕ್ಕಂಥದ್ದು ಮತ್ತು ಆ ಸಂಪ್ರದಾಯವನ್ನ, ಆ ಸಂಸ್ಕಾರವನ್ನ ಉಳಿಸ್ಕೊಂಡು ಬಂದಿರ್ತಕ್ಕಂಥವ್ರಿಗೆ ನಿಮಗೆ ನಿಮ್ಮೆಲ್ಲರಿಗೂ ಕೂಡ ಕೋಟಿ ನಮಸ್ಕಾರಗಳನ್ನ ಹೇಳ್ತಾ ಇವತ್ತು ನಾನು ಹೆಚ್ಚು ಸಭೆ ಇರಕ್ಕಾಗಲ್ಲ. ಮತ್ತೊಂದು ಸಂದರ್ಭದಲ್ಲಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡೋಣ. ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಇವತ್ತು ನಾವು ಮುಖಂಡರುಗಳ ಜೊತೆಲಿ ಇದ್ದೇನೆ. ಇದು ನಮ್ಮ ಎಲ್ಲರ ಜೊತೆಲೂ ಕೂಡ ನಾನು ಸಂಪರ್ಕದಲ್ಲಿ ಇರ್ತೇನೆ. ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.